ಎಲ್ರಿಗೂ ನಮಸ್ಕಾರ, ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮುಖ್ಯವಾಗಿ ಯಾರಾದರೂ ನಾನ್ ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ ಬರ್ತಿದ್ರೆ, IT ಅಲ್ಲದೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಲ್ಲದೆ ಬೇರೆ ಯಾವುದಾದ್ರೂ ಹೊಸ ಫೀಲ್ಡಿಂದ ಬರ್ತಿದ್ದೀರಾ ಅಂತಂದರೆ ಒಂದು ಸಾಫ್ಟ್ವೇರ್ ಸಿಸ್ಟಮ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಮೇಜರಾಗಿ ಎರಡು ಕಾಂಪೊನೆಂಟ್ಸ್ ಇದೆ, ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಇನ್ಸ್ಟಾಗ್ರಾಮ್ದು ಎಕ್ಸಾಂಪಲ್ ತಗೋತೀನಿ. ಸೊ ಒಂದು ಫ್ರಂಟ್ ಎಂಡಲ್ಲಿ, ಫ್ರಂಟ್ ಎಂಡ್ ಅಂದರೆ ಏನು ಅದನ್ನ ಫಸ್ಟ್ ತಿಳ್ಕೊಳ್ಳೋಣ. ಒಂದು ಯೂಸರ್ ಏನಾದರೂ ಒಂದು ಮೊಬೈಲ್ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ, ಇಲ್ಲ ಒಂದು ಬ್ರೌಸರಲ್ಲಿ ವೆಬ್ಸೈಟ್ ಓಪನ್ ಮಾಡಿದ್ರೆ, ಅವ್ನು ಏನೇನೆಲ್ಲ ನೋಡ್ತಾನೆ, ಏನೇನೆಲ್ಲ ಅದ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾನೆ, ಅದೆಲ್ಲ ಫ್ರಂಟ್ ಎಂಡ್ ಆಗಿರುತ್ತೆ. ಆಮೇಲೆ ಈ ಫ್ರಂಟ್ ಎಂಡ್ನ ರನ್ ಮಾಡೋಕ್ಕೆ ಅದಕ್ಕೆ ಏನೇನು ಡೇಟಾ ಬೇಕು, ಆಮೇಲೆ ಯೂಸರ್ಗೆ ಏನೇನು ಕಾಣಿಸಲ್ಲ, ಅದೆಲ್ಲ ಸದ್ಯಕ್ಕೆ ಬ್ಯಾಕ್ ಎಂಡ್ ಅಂತ ಒಂದು ಓವರ್ ವ್ಯೂ ಆಗಿ ಅರ್ಥ ಮಾಡ್ಕೊಳ್ಳೋಣ. ಅದನ್ನ ಬ್ಯಾಕ್ ಎಂಡ್ ಅಂತ ಕರೀತಾರೆ. ಫ್ರಂಟ್ ಎಂಡ್ಗೆ ಡೇಟಾ ಸಪ್ಲೈ ಮಾಡೋದು ಮತ್ತು ಒಂದು ಫ್ರಂಟ್ ಎಂಡ್ ರನ್ ಆಗ್ತಿದೆಯೋ ಇಲ್ವೋ ನೋಡ್ಕೊಳ್ಳೋದು, ಅದೆಲ್ಲ ಬ್ಯಾಕ್ ಎಂಡ್ ಕೆಲಸ. ಇದು ಒಂದು ಓವರ್ ವ್ಯೂ. ಈಗ ಒಂದು ಸುಮ್ಮನೆ ಎಕ್ಸಾಂಪಲ್ ತಗೊಳ್ಳೋಣ. ನಾವು ನಮ್ಮ ಫೋನಲ್ಲಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿಕೊಂಡ್ರೆ, ನಾವು ನಮ್ಮದು ಅಕೌಂಟ್ ಸೆಕ್ಷನಿಗೆ ಹೋದಾಗ ನಮ್ಗೆ ಏನೇನು ಕಾಣುತ್ತೆ ಅದೆಲ್ಲ ಫ್ರಂಟ್ ಎಂಡ್ ಮಾಡೋವಂಥದ್ದು. ಆ್ಯಂಡ್ ಫ್ರಂಟ್ ಎಂಡಲ್ಲಿ ನಮ್ಗೆ ಏನೇನು ಡೇಟಾ ಕಾಣುತ್ತೆ, ಡೇಟಾ ಅಂದರೆ ಏನು, ನಮ್ಮದು ಪ್ರೊಫೈಲ್ ಪಿಕ್ಚರ್ ಆಗಿರ್ಬೋದು, ಇಲ್ಲ ನಮ್ಮದು ಫಾಲೋವರ್ಸ್ ಕೌಂಟು, ಫಾಲೋಯಿಂಗ್ ಕೌಂಟು, ನಮ್ಮ ಪ್ರೊಫೈಲಲ್ಲಿ ಏನೇನು ಡೇಟಾ ಇದೆ ಅದೆಲ್ಲ ಬ್ಯಾಕ್ ಎಂಡಿಂದ ಬರುತ್ತೆ. ಸೊ ನಾವು ಅಕೌಂಟ್ ಪೇಜಿಗೆ ಹೋಗಿದ ತಕ್ಷಣ ಫ್ರಂಟ್ ಎಂಡು ಬ್ಯಾಕ್ ಎಂಡಿಗೆ ರಿಕ್ವೆಸ್ಟ್ ಮಾಡುತ್ತೆ, ಈ ಯೂಸರ್ಗೆ ನನಗೆ ಆ ಯೂಸರ್ದು ಇನ್ಫಾರ್ಮೇಷನ್ ಎಲ್ಲ ಕೊಡು ಅಂತ. ಆವಾಗ ಸರ್ವರ್ ಏನು ಮಾಡುತ್ತೆ, ಡೇಟಾ ಬೇಸಿಂದ ಆ ಡೇಟಾ ತೊಗೊಂಡ್ಬಿಟ್ಟು ವಾಪಸ್ ಫ್ರಂಟ್ ಎಂಡಿಗೆ ಪುಷ್ ಮಾಡುತ್ತೆ. ಸೊ ಅದು ಡೇಟಾ ಎಲ್ಲ ಸುಮ್ಮನೆ ಹಿಂಗೆ ನಿಮಗೆ ಗೊತ್ತಾಗೋ ಥರ ಇಲ್ಲಿ ಬರ್ತಿದ್ದೀನಿ. ಇವಾಗ ನಾವು ಒಂದು ಫ್ರಂಟ್ ಎಂಡಲ್ಲಿ ಏನೇನು ಟೆಕ್ನಾಲಜೀಸ್ ಯೂಸ್ ಆಗ್ತಿದೆ ಈ ಇಂಡಸ್ಟ್ರಿನಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಬ್ಯಾಕ್ ಎಂಡಲ್ಲಿ ಏನೇನು ಟೆಕ್ನಾಲಜೀಸ್ ರನ್ ಆಗ್ತಿದೆ ಸದ್ಯಕ್ಕೆ ಅದನ್ನು ನಾನು ಹೇಳ್ತೀನಿ. ಫ್ರಂಟ್ ಎಂಡ್ ಅಂತ ಬಂದಾಗ ಎರಡು ಥರ ಯೂಸ್ ಆಗುತ್ತೆ. ಫ್ರಂಟ್ ಎಂಡಲ್ಲಿ ಎರಡು ಥರ ಇದೆ. ಒಂದು ಬ್ರೌಸರಲ್ಲಿ ವೆಬ್ಸೈಟ್ ಓಪನ್ ಮಾಡಿ ವೆಬ್ಸೈಟಲ್ಲಿ ಇಂಟ್ರ್ಯಾಕ್ಟ್ ಮಾಡ್ಬೋದು. ಒಂದು ಬ್ರೌಸರಲ್ಲಿ ಏನಾದರೂ ಒಂದು ವೆಬ್ಸೈಟ್ ಬಿಲ್ಡ್ ಮಾಡಬೇಕು ಅಂತಂದರೆ ಮೇಜರಾಗಿ ಜಾವಾಸ್ಕ್ರಿಪ್ಟ್, HTML, CSS ಬೇಕು. ಇದು ಮುಂಚೆ ತುಂಬ ಬರೀ ನೇಟಿವ್ ಜಾವಾಸ್ಕ್ರಿಪ್ಟ್, HTML, CSS ಅಲ್ಲಿ ಬಿಲ್ಡ್ ಮಾಡ್ತಿದ್ರು. ಇವಾಗ ಇದ್ರ ಮೇಲೆ ತುಂಬ ಫ್ರೇಮ್ವರ್ಕ್ಸ್ ಬಂದಿದೆ. ಒಂದು ಫ್ರೇಮ್ವರ್ಕ್ ಏನು ಅಂತಂದರೆ, ಒಂದು ಬೇಸ್ ಕೋಡ್ ಮೇಲೆ ಎಕ್ಸ್ಟ್ರಾ ಈಸಿ ಆಗಲಿ ಯೂಸರ್ಸ್ಗೆ ಡೆವಲಪ್ ಮಾಡೋಕ್ಕೆ, ಮತ್ತು ತುಂಬ ಲೆಸ್ ಟೈಮ್ ಕನ್ಸ್ಯೂಮಿಂಗ್ ಆಗಬೇಕು, ಮತ್ತು ಕೋಡ್ನ ರಿಯೂಸ್ ಮಾಡಬೇಕು, ಮತ್ತು ಫಾಸ್ಟ್ ಪೇಸಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ಏನಾದರೂ ಒಂದು ಟೆಕ್ನಾಲಜಿ ತಂದರೆ ಅದನ್ನ ಫ್ರೇಮ್ವರ್ಕ್ ಅಂತ ಕರೀತಾರೆ. ಅದು ಯೂಶಲಿ ಬೇಸ್ ಟೆಕ್ನಾಲಜಿ ಮೇಲೆ ಬಿಲ್ಡ್ ಆಗಿರುತ್ತೆ.
ಸೊ ಇವಾಗ ಜಾವಾಸ್ಕ್ರಿಪ್ಟ್ ಅಂತ ಬಂದಾಗ ಅದರಲ್ಲಿ React JS ಅಂತ ಒಂದು ಪಾಪ್ಯುಲರ್ ಲೈಬ್ರರಿ ಇದೆ. ಆಮೇಲೆ ಆ್ಯಂಗ್ಯುಲರ್ ಅಂತ ಒಂದು ಫ್ರೇಮ್ವರ್ಕ್ ಇದೆ. Next.js ಅಂತ ಒಂದು ಬಂದಿದೆ ಹೊಸದಾಗಿ, ಇದು ರಿಯಾಕ್ಟ್ ಮೇಲೆ ಬಿಲ್ಡ್ ಆಗಿರೋದು. ಇದೆಲ್ಲ ತುಂಬ ಪಾಪ್ಯುಲರ್ ಲೈಬ್ರರಿ ಮತ್ತು ಫ್ರೇಮ್ವರ್ಕ್ಸು. ಇದಕ್ಕೆಲ್ಲ ತುಂಬ ಜಾಬ್ ಓಪನಿಂಗ್ಸ್ ಇದೆ ಆ್ಯಂಡ್ ಕಲಿಯೋಕ್ಕೂ ತುಂಬ ಈಸಿ ಫ್ರೇಮ್ವರ್ಕ್ಸ್ನೆಲ್ಲ. ಆಮೇಲೆ ನೇಟಿವ್ ಆ್ಯಪ್ಲಿಕೇಶನ್ಸ್ ಅಂತ ಬಂದಾಗ, ಯೂಶ್ವಲಿ ನೇಟಿವ್ ಅಂದರೆ ನಾವು ಆ್ಯಂಡ್ರಾಯ್ಡ್ ಮತ್ತು iOS ಅದ್ರ ಬಗ್ಗೆ ಮಾತಾಡ್ತೀವಿ. ಆ್ಯಂಡ್ ಇದರಲ್ಲಿ ಬಿಲ್ಡ್ ಮಾಡೋಕ್ಕೆ ಈ ಟೆಕ್ನಾಲಜೀಸ್ ಹೆಲ್ಪ್ ಆಗಲ್ಲ, ಅದರದ್ದೇ ಟೆಕ್ನಾಲಜೀಸ್ ಇರುತ್ತೆ. ಸೊ ಆ್ಯಂಡ್ರಾಯ್ಡ್ ಈಗ ಬಂದಾಗ ಕಾಟ್ಲಿನ್ ಮತ್ತು ಜಾವಾನಲ್ಲಿ ಒಂದು ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು ನೇಟಿವ್ ಅಲ್ಲಿ. ಆಮೇಲೆ iOS ಅಂತ ಬಂದಾಗ ಅದಕ್ಕೆ ಸ್ವಿಫ್ಟ್ ಮತ್ತು ಇನ್ನೊಂದು ಲ್ಯಾಂಗ್ವೇಜ್ ಇದೆ, ಅದರಲ್ಲಿ ಬಿಲ್ಡ್ ಮಾಡ್ಬೋದು. ಆಮೇಲೆ ರಿಯಾಕ್ಟ್ ಗೊತ್ತಿದ್ದು ನಾವು ರಿಯಾಕ್ಟ್ ನೇಟಿವ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಒಂದೇ ಕೋಡ್ ಬೇಸಲ್ಲಿ ಆ್ಯಂಡ್ರಾಯ್ಡ್ ಮತ್ತು iOS ಮತ್ತು ಬ್ರೌಸರ್ಗೂ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. ಸೊ ಇದು ರಿಯಾಕ್ಟ್ ನೇಟಿವ್ದು ಒಂದು ಅಡ್ವಾಂಟೇಜು. ಆಮೇಲೆ ಫ್ಲಟರ್ ಅಂತ ಒಂದು ಟೆಕ್ನಾಲಜಿ ಇದೆ, ಇದು ಡಾರ್ಟ್ ಲ್ಯಾಂಗ್ವೇಜಲ್ಲಿ ಯೂಸ್ ಮಾಡಿಕೊಂಡು ಇದರಲ್ಲಿ ಅಪ್ಲಿಕೇಶನ್ಸ್ ಬಿಲ್ಡ್ ಮಾಡ್ಬೋದು. ಇದನ್ನು ಅಷ್ಟೇ single code base Android, iOS ಮತ್ತು ಬ್ರೌಸರ್ಗೂ ಮೂರಕ್ಕೂ ಒಂದೇ ಕೋಡಲ್ಲಿ ಎಲ್ಲ ಅಪ್ಲಿಕೇಶನ್ಸ್ ಬಿಲ್ಡ್ ಮಾಡ್ಬೋದು. ಅದಿಷ್ಟು ಇದ್ರದ್ದು ಇದು ಪವರ್ಫುಲ್ ಫ್ರೇಮ್ವರ್ಕ್ಸ್ ಇದೆರಡುವೆ. ನೆಕ್ಸ್ಟು ಬ್ಯಾಕ್ ಎಂಡ್ ಈಗ ಬಂದಾಗ ತುಂಬ ಲ್ಯಾಂಗ್ವೇಜಸಲ್ಲಿ ಬ್ಯಾಕ್ ಎಂಡ್ನ ಬರಿಬೋದು. ಸೊ ಫಸ್ಟು ಪೈಥನಲ್ಲಿ ಇದು ಮೂರು ಟೆಕ್ನಾಲಜೀಸ್ ಇದೆ. ಇದಲ್ಲದೆ ತುಂಬ ತುಂಬ ಟೆಕ್ನಾಲಜೀಸ್ ಇದೆ. ನಾನು ಯಾವ್ದು ತುಂಬ ಪಾಪ್ಯುಲರ್ ಇದೆ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಫ್ಲಾಸ್ಕ್ ಅಂತ ಒಂದಿದೆ, ಫಾಸ್ಟ್ API ಮತ್ತು ಜಾಂಗೋ, ಇದೆಲ್ಲ ಪೈಥನಲ್ಲಿ ಬೂಮ್ ಆಗ್ತಿರೋ ಟೆಕ್ನಾಲಜೀಸ್. ಆಮೇಲೆ ನೋಡ್ JSಲ್ಲಿ Express.js ಅಂತ ಒಂದು ಫ್ರೇಮ್ವರ್ಕ್ ಇದೆ. ಇದು ನೋಡಿಗೆ ಬಿಲ್ಡ್ ಆಗಿರೋ ಫ್ರೇಮ್ವರ್ಕು. ಇದರಿಂದ ತುಂಬ ಈಸಿಯಾಗಿ ಬ್ಯಾಕ್ ಎಂಡ್ ಸರ್ವರ್ಸ್ ಮತ್ತು API calls ಅದೆಲ್ಲ ತುಂಬ ಈಸಿಯಾಗಿ ಬರಿಬೋದು. ಆಮೇಲೆ Deno 2 ಅಂತ ಒಂದು ಹೊಸದಾಗಿ ಬಂದಿದೆ, ಇದು ನೋಡ್ ಎಕ್ಸ್ಪ್ರೆಸ್ಗಿನೂ ಸ್ವಲ್ಪ ಫಾಸ್ಟ್ ಇದೆ. ಆಮೇಲೆ ಗೋಲ್ಯಾಂಗಲ್ಲಿ ಜಿನ್, ಬಿಗೋ ಮತ್ತು ಇಕೋ ಅಂತ ಇದಿಷ್ಟು ಪಾಪ್ಯುಲರ್ ಫ್ರೇಮ್ವರ್ಕ್ಸ್ ಇದೆ. ಆಮೇಲೆ ರಸ್ಟ್ ಅಂತ ಒಂದು ಲ್ಯಾಂಗ್ವೇಜ್ ಇದೆ, ಇದು ಬ್ಲಾಕ್ ಚೈನಲ್ಲಿ ತುಂಬ ಬೂಮ್ ಆಗ್ತಿರೋ ಲ್ಯಾಂಗ್ವೇಜ್. ಇದ್ರ ಮೇಲೆ ಆಕ್ಟಿಕ್ಸ್ ವೆಬ್ ಅಂತ ಒಂದು ಫ್ರೇಮ್ವರ್ಕ್ ಇದೆ, ಆಮೇಲೆ ರಾಕೆಟ್ ಅಂತ ಒಂದು ಫ್ರೇಮ್ವರ್ಕ್ ಇದೆ. ಸೊ ಇದೆಲ್ಲ ತುಂಬ ಪಾಪ್ಯುಲರ್ ಮತ್ತು ಟ್ರೆಂಡಿಂಗ್ ಟೆಕ್ನಾಲಜೀಸ್. ಕಲಿಬೇಕಂದ್ರೆ ಈ ಥರ ಟೆಕ್ನಾಲಜೀಸ್ನ ಪಿಕ್ ಮಾಡ್ಕೊಂಡು ಕಲಿಬೇಕು. ಇದಕ್ಕೆ ತುಂಬ ಆಪರ್ಚುನಿಟೀಸ್ ಇದೆ ಇಂಡಸ್ಟ್ರಿನಲ್ಲಿ. ಇದೊಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಒಂದು ಸಾಫ್ಟ್ವೇರ್ ಸಿಸ್ಟಮ್ ಅಂದರೆ ಏನೇನು ಕಾಂಪೊನೆಂಟ್ಸ್ ಇರುತ್ತೆ ಅಂತ. ಇದನ್ನ ಇನ್ನೂ ಡೀಪಾಗಿ ಅರ್ಥ ಮಾಡ್ಕೊಳ್ಳೋಣ ಹೋಗ್ತಾ ಹೋಗ್ತಾ. ಬಟ್ ಯಾರಾದರೂ ಹೊರಗಡೆ ಬ್ಯಾಕ್ಗ್ರೌಂಡಿಂದ ಬಂದಿದ್ದರೆ ಇದಿಷ್ಟು ತಿಳ್ಕೊಂಡಿರಬೇಕು, ತುಂಬ ಮುಂದೆ ಹೋಗ್ತಾ ತುಂಬ ಯೂಸ್ ಆಗುತ್ತೆ ಕಲಿಯೋಕ್ಕೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ತನಕ thank you.